ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಮಂಡೋದರಿ, ನಾನೇನು ಪ್ರೇತಾತ್ಮ ಅಲ್ಲ, ಈ ಕಡೆ ನೋಡು ಎಂದ. ಅವನ ಕಡೆ ನೋಡದೇ ಇದ್ದಾಗ ಅವಳ ಕೈ ಹಿಡಿದೆಳೆದುಕೊಂಡ. ಏನೇ ಆಗಿದೆ ನಿಂಗೆ? ನಾನೇನು ಈ ತೆವೆ ಸ್ಟವ್ ಚಪಾತಿ ಜೊತೆಗೆ ಮಾತಾಡ್ತಿದ್ದೀನ ಎಂದು ಕೇಳಿದವನ ಕಡೆ ತುಡುಗುಟ್ಟಿ, ಓ ನನ್ನ ಜೊತೆಗೆ ಮಾತಾಡ್ತಾ ಇದ್ದೀರಾ ಸರ್? ಏನು ಬೇಕಿತ್ತು? ತಿಂಡಿ ಅಂತೂ ಟೇಬಲ್ ಮೇಲಿದೆ, ಅದನ್ನು ಬಿಟ್ಟು ನನ್ನ ಬಳಿ ಬಂದಿದ್ದೀರಾ ಅಂದರೆ ಮುಟ್ಬೇಕು ಅನ್ನಿಸ್ತಾ, ಕಿಸ್ ಮಾಡಬೇಕು ಅನ್ನಿಸ್ತಾ, ಏನು ಮಾಡಬೇಕು ಅನ್ನಿಸ್ತು, ಇನ್ಯಾವ ಸತ್ಯ ಬಾಯಿ ಬಿಡಿಸ್ಬೇಕು ಅನ್ನಿಸ್ತು ಎಂದು ಕೋಪದಲ್ಲಿ ಕೇಳಿದ್ಲು. ಒಂಥರ ಅವಳ ಮೊಗ ನೋಡ್ತಾ ತಾನೇ ತೆಪ್ಪಗೆ ನಿಂತು ಬಿಟ್ಟ. ಹೇಳಿ, ಏನ್ ಬೇಕು ಎಂದು ಕೇಳಿದವಳ ಬಳಿ ಏನೆಂದು ಉತ್ತರಿಸಬೇಕು ತಿಳಿಯದೆ ಅವಳ ಮೇಲಿದ್ದ ಹಿಡಿತ ಬಿಟ್ಟ. ಒಂದ್ಸಲ ಗುಗ್ಗು ಆದೆ ಅಂದರೆ ಪ್ರತಿ ಬಾರಿ ಆಗ್ತೀನಿ ಅಂತ ಅಲ್ಲ ಸರ್. ಇನ್ನು ಮುಂದೆ ನನ್ನ ಹತ್ರ ಬಂದರೆ ನನ್ನಿಂದ ಬರೋ ಪ್ರಶ್ನೆ ಇದೆ, ಮತ್ತು ಇದಕ್ಕೆ ಉತ್ತರ ಕೊಟ್ಟು ಮುಂದುವರಿಯಿರಿ. ಈಗ ಉತ್ತರ ಹುಡುಕಿ, ನನಗೆ ಬೇರೆ ಕೆಲಸ ಇದೆ ಎಂದು ಕಡ್ಡಿ ತುಂಡಾದ ಹಾಗೆ ಹೇಳಿ ಸ್ಟವ್ ಹಾರಿಸಿ ಹೊರ ನಡೆದಳು. ಯಾಕೋ ವಿರಾಜ್ ಮೊದಲ ಬಾರಿ ತಬ್ಬಿಬ್ಬಾದ. ಆದರೂ ಅವನಿಗೆ ಸೋಲೊಪ್ಪುವ ಅಭ್ಯಾಸವೇ ಇಲ್ವಲ್ಲ, ಹೀಗಾಗಿ ಅವಳ ಹಿಂದೆಯೇ ನಡೆದ. ರೂಮಿನತ್ತ ನಡೆಯುತ್ತಿದ್ದವಳನ್ನು ತಡೆಯುವ ಹಾಗೆ ಬಂದು ಅಡ್ಡವಾಗಿ ನಿಂತು, ಏ ಏನ ಕೇಳ್ತೀನಿ ಅಂದರೆ ಅತಿ ಮಾಡ್ತಿದ್ಯಾ? ನೆನ್ನೆ ರಾತ್ರಿ ಎಪಿಸೋಡನ್ನು ಬೆಳಿಗ್ಗೆಗೂ ಕಂಟಿನ್ಯೂ ಮಾಡ್ತಿದ್ಯಾ ಎಂದು ಅವನ ಶೈಲಿಯಲ್ಲೇ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಲ್ವಾ ಎಂದು ಕೇಳಿದ. ಆದರೆ ಸಿರಿಗೆ ನಿನ್ನೆ ಆಗಿದ್ದು ಅವಮಾನ ಎಂಬ ಭಾವವಿತ್ತಲ್ವಾ, ಅದಕ್ಕೆ ಅವನ ರೀತಿಯೇ ಉತ್ತರಿಸಿದ್ಲು. ನಿನ್ನೆ ನಡೆದಿದ್ದು ಸ್ಪೆಷಲ್ ಎಪಿಸೋಡ್ ಸರ್, ಬೇಗ ಮುಗಿಯಲ್ಲ ಎಂದಳು. ಯಾಕೋ ಅವನಿಗೆ ಇವತ್ತು ಅವನ ದಿನ ಅಲ್ಲ ಅನ್ಸೋಕೆ ಶುರುವಾಯಿತು. ಆದರೂ ಅವಳನ್ನ ಕೂಲ್ ಮಾಡದೆ ಹೋಗೋ ಮನಸ್ಸೇ ಇಲ್ಲ. ಬಂಗಾರಿ, ಎಷ್ಟೇ ಸ್ಪೆಷಲ್ ಎಪಿಸೋಡ್ ಆದರೂ ಟೈಮ್ ಕರೆಕ್ಟಾಗಿ ಎಪಿಸೋಡ್ ಮುಗಿಸ್ಬೇಕು ಅಂತ ಗೊತ್ತಿಲ್ವಾ ನಿಂಗೆ ಎನ್ನುತ್ತಾ ಅವಳ ನಡು ಬಳಸಬೇಕು ಒಂದೆಜ್ಜೆ ಹಿಂದೆ ಸರಿದಿದ್ಲು ಸಿರಿ. ಮುಂದೆ ಚಾಚಿದ ಕೈ ಹಿಂತೆಗೆದುಕೊಂಡವನ ನೋಡಿ, ಹತ್ರ ಬರಬೇಡಿ, ಬರೋದಾದ್ರೆ ಆಗ್ಲೇ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ. ಸುಮ್ಮನೆ ಅನಗತ್ಯವಾಗಿ ಮುಟ್ಟಿ ಮಾತಾಡ್ಸೋಕೆ ನಾನು ನೀವು ಕೀ ಕೊಟ್ಟರೆ ಕುಣಿಯುವ ಗೊಂಬೆ ಅಲ್ಲ ಎಂದಾಗ ಅವನಿಗೂ ಸಿಟ್ಟೇರಿತು. ಹಾಗೆ ಹೇಳಿ ರೂಮಿಗೆ ಬಂದವಳ ಹಿಂದೆಯೇ ದಾಪುಗಾಲಲ್ಲಿ ಬಂದು ರೆಟ್ಟೆ ಹಿಡಿದು ಬಾಗಿಲಿನ ಹಿಂದೆ ಗೋಡೆಗೆ ಒರಗಿಸಿ ಒರಗಿಸಿ, ಉತ್ತರ ಕೊಡ್ತೀನಿ ಕಣೆ, ಉತ್ತರ ಕೊಡ್ತೀನಿ, ಕೇಳಿಸ್ಕೊ. ಹೆಂಡ್ತಿ ಹೆಂಡ್ತಿ ನೀನು. ಇದೇನೋ ಕಟ್ಟಿ ಕಟ್ಟಿ ಅಂತ ಗೋಳುಯ್ಕೊಂಡು ಕಟ್ಟಿಸ್ಕೊಂಡ್ಯಲ್ಲ, ತಾಳಿ ಕಟ್ಟಿರೋ ಗಂಡ ನಾನು, ಸತಿಪತಿ ನಾವಿಬ್ರು. ನಿನ್ನ ಮುಟ್ಟೋಕ್ಕೂ ಮುದ್ದಾಡೋಕ್ಕೂ ಬೈಯೋಕ್ಕೂ ಹೊಗಳೋಕ್ಕೂ ಎಲ್ಲದಕ್ಕೂ ಅಧಿಕಾರ ಇದೆ ನನಗೆ. ಸಾಕಾ? ಇಲ್ಲ ಇನ್ನೂ ಉತ್ತರ ಬೇಕಾ ಹೇಳೆ ಎಂದ. ಕೋಪದಲ್ಲಿ ಬಂದರೂ ಸತ್ಯವೇ ಹೇಳಿದ್ದ. ತಾಳಿ ಕಟ್ಟಿದ ಕೂಡಲೇ ಹೆಂಡತಿ ಆಗಲ್ಲ ಸರ್ ಎಂದಳು ಸಮಾಧಾನದಿಂದ. ತಕ್ಷಣ ಯಾವನೇ ಹೇಳಿದ್ದು? ಹಾಗಾದರೆ ಏನು ಚೆನ್ನಾಗಿ ತಾಳಿ ಕಟ್ಟೋದು ಮದುವೆ ಆಗೋದು ಹುಡುಗಿರು ಶೋಕಿಗ ಎಂದವನಿಗೆ ನೆನಪಿಲ್ಲ ಅವಳ ಪ್ರಶ್ನೆ ಅವನೇ ಅವಳನ್ನ ಕೇಳಿದ್ದಾನೆ ಎಂದು. ಸ್ವಲ್ಪ ಮರ್ಯಾದೆ ಕೊಡಿ ಸರ್, ಯಾವನೂ ಅಲ್ಲ ಆ ಪ್ರಶ್ನೆ ಕೇಳಿದ್ದು, ನೀವೇ ಎಂದಳು. ತಕ್ಷಣ ಬಾಯಿಗೆ ಬಂದಂಗೆ ಏನೇನು ಹೇಳಿರ್ತೀಯೋ ನೀನು, ಇವಳಂತೂ ಎಲ್ಲ ಮಾತುಗಳನ್ನು ಅವಳ ಮಿಡಲ್ ಕ್ಲಾಸ್ ಮೈಂಡ್ನಲ್ಲಿ ಹಚ್ಚೊಡ್ದಿರ್ತಾಳೆ ಎಂದುಕೊಂಡು ಮತ್ತೇನು ಸಬೂಬು ಹುಡುಕುವ ಮುನ್ನವೇ ಅಜ್ಜಿ ಏನೋ ಜಗಳದ ಸದ್ದು ಕೇಳಿದಂತೆ ರೂಮ್ ಬಾಗಿಲು ತೆರೆಯಿತು. ಬಾಗಿಲ ಹಿಂದೆಯೇ ಇದ್ದ ವಿರಾಜ್ ಸಿರಿಗೆ ಮತ್ತಷ್ಟು ಹತ್ರವಾಗೋ ಹಾಗೆ ಅವಳಿಗೊತ್ತಿಕೊಂಡ. ಅವನ ಕೋಳಿಗೆ ಅವಳ ತುಟಿ ಒತ್ತುವ ಹಾಗೆ ಹತ್ರ ಬಂದವನನ್ನು ದೂರ ತಳ್ಳಲು ನೋಡಿದವಳಿಗೆ ಶ್ ಎಂದು ಸನ್ನೆ ಮಾಡಿದ್ದ. ಹೋಗಿ ಹಿಂದೆ ಎಂದವಳ ತುಟಿ ಮೇಲೆ ಬೆರಳಿಟ್ಟು, ಯಾಕೆ ಗ್ರಾನಿ ತನಕ ಹೋಗ್ಬೇಕಾ ಜಗಳ? ಮನೆಯವ್ರ ನೆಮ್ಮದಿ ಹಾಳು ಮಾಡಲ್ವಲ್ಲ ನೀನು, ಸತಿ ಸಾವಿತ್ರಿ ಅನುಸೂಯರ ಮರುಜನ್ಮ ಅಲ್ವಾ ನಿಂದು ಎಂದು ಪಿಸುಗುಡುತ್ತಿದ್ದ ಮೊಮ್ಮಗನ ಧ್ವನಿ ಕೇಳಿಸಿಕೊಂಡ ನಾಟಿ ಅಜ್ಜಿ ಅವರನ್ನ ಮತ್ತಷ್ಟು ಹತ್ರ ಮಾಡೋಕೆ ಬಾಗ್ಲನ್ನ ಮತ್ತಷ್ಟು ಹಿಂದೆ ಹಿಂದೆ ತಳ್ಳಿ, ರಾಜ ಮತ್ತೆ ಹಾಲ್ಕೋವ ಜಗಳ ಆಡ್ತಾ ಇರೋ ಹಾಗೆ ಕೇಳಿಸ್ತಲ್ವಾ? ಅವರೇನಾದ್ರೂ ಜಗಳ ಮಾಡ್ಕೊಂಡ್ರ ರಾಯರೇ? ಇನ್ನು ಈ ಬಡ ಜೀವ ಎಷ್ಟು ಜಗಳ ನೋಡಬೇಕು? ಚೋಟ ರಾವಣ್ಣ ತೋರಿಸ್ತೀನಿ ಅಂತ ಈ ರೀತಿ ದೊಡ್ಡ ದೊಡ್ಡ ಜಗಳ ನೋಡಿಸ್ತಾನಲ್ಲ ನನ್ನ ರಾಜ. ಆ ಹುಡುಗಿಗೂ ಈ ಮುದುಕಿ ವಯಸ್ಸು ಕಂಡು ಪಾಪ ಅನ್ನಿಸ್ತಿಲ್ವಲ್ಲ ಎಂದು ಜೋರು ಜೋರಾಗಿ ಹೇಳುವುದು ಕೇಳಿಸಿಕೊಂಡ ಸಿರಿಗೆ ಬೇಸರವಾಯಿತು. ತನ್ನಿಂದ ಅಜ್ಜಿಗೆ ಬೇಜಾರಾಗಬಾರ್ದು ಎಂದು ನಿರ್ಧರಿಸಿ ಅವ್ರ ಮುಂದೆ ಜಗಳ ಆಡಬಾರ್ದು ಎಂದ್ಕೊಂಡ್ಳು. ಆದರೆ ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಳ್ಳೋ ಲಂಕಾಧಿಪತಿ ಮಾತ್ರ ಅಜ್ಜಿ ಪ್ರತಿ ಬಾರಿ ಬಾಗಿಲನ್ನ ಹಿಂದೆ ತಳ್ಳಿದಾಗ್ಲೂ ಸಿರಿ ಜೊತೆ ತರಲೆ ಶುರು ಮಾಡಿದ. ಅವಳೇನೋ ಸಿಡಿ ಸಿಡಿ ಅಂತಿದ್ಲು, ಆದರೆ ಅವಳಂದವನ್ನು ನೋಡಿ ಅವನ ಹೃದಯ ಮಿಡಿಯುತ್ತಿತ್ತು. ಬಾಗ್ಲನ್ನೇ ನೆಪ ಕೊಡ್ತಾ ಅವಳ ನಡು ಮೇಲೆ ಕೈ ನೆಟ್ಟನು. ಕೈ ಎತ್ತಿ ಎಂದವಳ ನೋಡಿ, ನಿಂದೇನು ಮೊನಾಲಿಸಾ ಸೊಂಟ ನೆನೆ, ಗ್ರಾನಿ ಬಾಗ್ಲು ತಳ್ತಿದ್ರೆ ಸಪೋರ್ಟ್ಗೆ ಹಿಡ್ಕೊಳ್ಳೋಕೆ ಏನಾದರೂ ಬೇಕಲ್ವಾ ಎಂದ. ನಡು ಒಣಪನ್ನು ಒತ್ತಿಡಿದು ಅವಳ ಕೋಪ ತಣ್ಣಗೆ ಮಾಡಲು ನೋಡಿದ. ಆದರೆ ವ್ಯರ್ಥ ಪ್ರಯತ್ನ. ಹಾಗೆ ಅಜ್ಜಿ, ರಾಯರೇ ಆದಷ್ಟು ಬೇಗ ಈ ಮನೆಗೆ ಕ್ಯೂಟಿ ಜೊತೆ ಪುಟ್ಟ ಯುವರಾಜನ ನೋಡೋ ಹಾಗೆ ಮಾಡಿ ಎಂದು ಕೇಳಿಕೊಳ್ಳುವಾಗ ವಿರಾಜ್ಗೆ ಸಿರಿಮುಖ ನೋಡಿ ನಗು ಬಂತು. ಅಜ್ಜಿ ಆಸೆ ನೆನೆದು ಅದಾಗಲೇ ಹೆದರಿದ್ದಾಳಲ್ಲ ಅದಕ್ಕೆ. ಅವಳ ಮೊಗ ನೋಡಿ ಸುಮ್ಮನಿರಲಾಗದೆ ಅವಳ ಮೃದುವಾದ ತುಟಿಗೆ ಮುತ್ತಿಡಬೇಕು. ಈ ಬಾರಿ ಅವಳೇ ಕೈ ಅಡ್ಡ ತಂದ್ಬಿಟ್ಟಿದ್ಲು. ತಕ್ಷಣ ತಬ್ಬಿಬ್ಬಾದ. ಅಜ್ಜಿ ಹೋಗಾಯ್ತು, ಎಂದು ದೂರ ತಳ್ಳಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಸರ್? ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯಾ, ದ್ವೇಷ ಇದೆಯಾ ಅಥವಾ ಆಸೆ ಇದೆಯಾ ಎಂದವಳ ಮಾತು ಕೇಳಿ ಸಿರಿ ಎಂದು ಹಲ್ಲು ಕಚ್ಚಿ ಮುಷ್ಟಿ ಬಿಗಿ ಮಾಡಿದ. ಮತ್ತೆ ರಾತ್ರಿ ಎಲ್ಲ ಅಷ್ಟಾದರೂ ಈಗ ಹೀಗೆಲ್ಲ ಯಾಕೆ ನಡ್ಕೊಳ್ತೀರಾ? ನನಗೆ ನನ್ನ ಭಾವನೆಗಳಿಗೆ ಬೆಲೆ ಕೊಡದ ನಿಮ್ಮನ್ನು ಮುಟ್ಟಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ನನಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೆ ಈ ಬಾರಿ ತುಂಬ ನೋವಾಗಿದೆ. ನಿಜ ಹೇಳ, ಈಗ ನೀವು ನನ್ನ ಮುಟ್ಟಿದ್ರೆ ನಿಮಗೆ ನನ್ನಿಂದ ಏನು ಕೆಲಸ ಆಗಬೇಕು ಇದೆ ಸರ್? ಮುಂಚೆ ನಿಮ್ಮ ಹತ್ರ ಬಂದರೆ ಪ್ರೀತಿ ಅನ್ನಿಸ್ತಿತ್ತು, ಹೀಗೆ ಬೇರೆ ಅರ್ಥ ಕೊಡ್ತಿದ್ದೆ. ನಿಮಗೆ ಹೇಗೆ ಅರ್ಥ ಮಾಡಿಸ್ಬೇಕು ಸರ್? ಮಾಡಿರೋದು ತಪ್ಪು ಅಂತ ಈಗಲೂ ಒಪ್ಪೋಕೆ ತಯಾರಿಲ್ಲ ನೀವು ಎಂದಳು. ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಸುಮ್ಮ ಸುಮ್ಮನೆ ಯಾಕೆ ಒಪ್ಕೋಬೇಕು? ಇನ್ನು ನೀನೇ ರಾತ್ರಿದು ಈಗ ಕಂಟಿನ್ಯೂ ಮಾಡ್ತಾ ತಪ್ಪು ಮಾಡ್ತಾ ಇರೋದು. ಯಾಕೆ ಇಷ್ಟು ಓವರ್ ಆಗಿ ಆಡ್ತಿದ್ಯಾ? ಇವ್ನು ನನ್ನಿಂದ ದೂರ ಇರೋಕ್ಕಾಗಲ್ಲ, ಹತ್ರ ಬರ್ತಾನೆ ಅಂತಾನೆ ಕೊಂಬು ಬಂದಿದ್ಯಾ? ಅದನ್ನು ಹೇಗೆ ಕೇಳಬೇಕು ಅಂತ ಕೂಡ ಗೊತ್ತು ನನಗೆ ಅಂತ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ. ವಿರಾಟ್ ಸಿಂಹಾದ್ರಿ ಇಲ್ಲಿರೋದು. ಒಂದ್ಸಲ ಒಬ್ರನ್ನ ತಲೆಯಿಂದ ಕಿತ್ತಾಕಿದ್ರೆ ಅವ್ರು ನನ್ನ ಮುಂದೆ ಭರತನಾಟ್ಯ ಮಾಡಿದ್ರು, ಬ್ರೇಕ್ ಡ್ಯಾನ್ಸ್ ಮಾಡಿದ್ರು ತಿರುಗಿ ನೋಡಲ್ಲ ನಾನು, ನೆನಪಿರಲಿ. ಯಾಕೆ ನಿನ್ನ ನನ್ನ ತಲೆಯಿಂದ ಕಿತ್ತಾಕಿ ನಾನು ಹೇಗಿರಬಾರ್ಲೆ ಅಂತ ತೋರಿಸ್ಬೇಕಾ? ನೋಡ್ತೀಯೇನೆ ಎಂದವನ ನೋಡಿ ಆಲ್ the best sir ಎಂದಳು. ಉರಿದೋದವನು ಹರೀಶ್ಗೆ ಫೋನ್ ಮಾಡಿದ. ಅವನ ಪ್ರತಾಪ ನೋಡ್ತಾ ನಿಲ್ಲದೆ ಬೆಡ್ಶೀಟ್ ಸರಿಪಡಿಸುತ್ತಾ ಕೆಲಸ ಮಾಡ್ತಿದ್ಲು ಸಿರಿ. ಅವಳನ್ನೇ ಗುರಾಯಿಸುತ್ತಾ, ಹರಿ, ಒಂದು ಸೂಪರ್ ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡು ಇವತ್ತು ರಾತ್ರಿಗೆ, ರೂಮ್ ಜೊತೆ ಹುಡುಗಿ ಕೂಡ ಎಂದ. ಅವಳಂತೂ ತಲೆ ಕೆಡಿಸಿಕೊಳ್ಳಲೇ ಇಲ್ಲ, ತನ್ನ ಪಾಡಿಗೆ ಕೆಲಸ ಮಾಡ್ತಿದ್ಲು. ಅವಳನ್ನು ಉರ್ಸೋಕೆ ಇದೆಲ್ಲ ಮಾಡ್ತಿದ್ದವನಿಗೆ ನಿರಾಸೆಯಾಗುವ ಹಾಗೆ ಸುಮ್ಮನಿದ್ದವಳನ್ನು ಕಂಡು ಕೋಪ ಬಂತು. ಯಾಕೋ ನನಗೆ ಚೇಂಜ್ ಬೇಕು ಅನ್ನಿಸ್ತದೆ. ನೋಡೋಕ್ಕೆ ನಮ್ಮನೆ ಮಿಡಲ್ ಕ್ಲಾಸ್ ರೀತಿ ಇರಬಾರ್ದು, ನನ್ನ ರೇಂಜ್ಗೆ ತಕ್ಕ ಹೈ ಕ್ಲಾಸ್ ಹುಡುಗಿ ಆಗಿರಬೇಕು. ಅವಳೊಂದು ಸಿಕ್ಕಾಪಟ್ಟೆ ಲಕ್ಕಿ ಆಗಿರ್ತಾಳೆ. ವಿರಾಜ್ ಇವತ್ತು ಸಂಪೂರ್ಣವಾಗಿ ಅವಳಿಗೆ ಸೇರ್ತಾನಲ್ವಾ ಎನ್ನುತ್ತಾ ಮತ್ತೆ ಸಿರಿ ಕಡೆ ನೋಡಿದ. ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಎನ್ನುವ ಹಾಗೆ ಕೆಲಸ ಮುಗಿಸಿ ಹೋಗ್ತಿದ್ಲು. ಆದರೆ ಇದೆಲ್ಲ ಕೇಳ್ತಿದ್ದ ಹರಿಗೆ ಗಾಬರಿ ಆಯಿತು. ಅವನ ಮಾತು ಬೇರೆ ಯಾರಾದರೂ ಕೇಳಿಸ್ಕೊಂಡಿದ್ರೆ ದೊಡ್ಡ ರಂಪರಾಮಾಯಣ ಮಾಡ್ತಿದ್ರು. ಆದರೆ ಇವಳು ಏನೂ ರಿಯಾಕ್ಟ್ ಮಾಡದೇ ಇದ್ದದ್ದು ಅವನಿಗೆ ಅಸಮಾಧಾನ ತಂದಿತ್ತು. ಕರೆ ಕಟ್ ಮಾಡಿ ಬೇಕೆಂದೇ ಅಡ್ಡ ಹಾಕಿದ. ಸುಮ್ಮನೆ ಮುಖ ಪಕ್ಕಕ್ಕೆ ತಿರುಗಿಸಿದ್ಲು. ಏನೇ ಬಿಂಕ ಸಿಂಗಾರಿ, ಊರಿಗೊಬ್ಳೆ ಪದ್ಮಾವತಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡೋದು ನಿಲ್ಲಿಸು. ಇನ್ನು ಮುಂದೆ ನಿಂಗಷ್ಟು ವ್ಯಾಲ್ಯೂ ಇರಲ್ಲ. ನಿನ್ನ ಕೊಳ್ಳೆಗಾಲದ ನಿಂಬೆಹಣ್ಣು ಕುಂಬಳಕಾಯಿ ಯಾವುದು ವರ್ಕ್ ಆಗಲ್ಲ. ಒಂದ್ಸಲ ಈ ಮ್ಯಾಗ್ನೆಟ್ ಹೊರಗಿನ ಕಬ್ಬಣಕ್ಕೆ ಅಂಟ್ಕೊಳ್ಳೋವರೆಗೆ, ಆಮೇಲೆ ನಿನ್ನ ಅಂಟ್ಕೊಳ್ಳೋಕೆ ಟೈಮ್ ಮತ್ತೆ ಮೂಡ್ ಎರಡೂ ಇರಲ್ಲ. ಯೋಚನೆ ಮಾಡು. ಎಷ್ಟೊಳ್ಳೆ ಗಂಡನ ಜೊತೆಗೆ ನೆಟ್ಟಿಗೆ ಸಂಸಾರ ಮಾಡ್ತೀಯೇನೋ, ಇಲ್ಲ ಚಾನ್ಸ್ ಮಿಸ್ ಮಾಡ್ಕೊಂಡೆ ಅಂತ ಮೂಲೆಯಲ್ಲಿ ಕೂತು ಅಳ್ಬೇಕಾಗತ್ತೆ. ಈ ಸಿಟ್ಟು ಸಿಡುಕು ಬಿಟ್ಟು ಹಳೆ ಸಿರಿ ರೀತಿ ಕಾಂಪ್ರಮೈಸ್ ಆಗ್ತೀಯೇನೋ ನೋಡು ಎಂದ. ಈ ರೀತಿ ಹೇಳಿದ್ರಾದ್ರೂ ಹೆದರುತ್ತಾ ಅವನ ತಾಳಕ್ಕೆ ಕುಣಿಯುತ್ತಾಳೇನೋ ಎನ್ನುವ ನಿರೀಕ್ಷೆ ಅವನದು. ಆದರೆ ನಿರೀಕ್ಷೆ ಹುಸಿಗೊಳಿಸಿ ನಿಮ್ಮಿಷ್ಟ ಎಂದಳು. ಅವನ ತಲೆ ಚಿಟ್ ಹಿಡಿಯಿತು. ಗಂಡ ಯಾವುದೋ ರೂಮ್ ಬುಕ್ ಮಾಡಿ ಹುಡುಗಿನೂ ಬುಕ್ ಮಾಡಿದ್ದಾನೆ, ಸ್ವಲ್ಪನೂ ಭಯ ಇಲ್ವೇನ ನಿಂಗೆ ಎಂದ. ಇಲ್ಲ ಸರ್ ಎಂದಳು. ರಾತ್ರಿ ಪೂರ್ತಿ ಅವಳು ಯಾವಳ ಜೊತೆಗೂ ಇದ್ರೂ ನಿನಗೆ ಏನೂ ಅನ್ಸಲ್ವಾ ಎಂದ.
ಏನು ಅನ್ನಿಸ್ಬೇಕು ಸರ್ ಎಂದು ಅವನನ್ನೇ ಪ್ರಶ್ನೆ ಮಾಡಿದ್ಲು. ನಾನು ನಿನ್ನ ಗಂಡ ಕಣೆ, ನನ್ನ ಮೇಲೆ ಸಂಪೂರ್ಣ ಹಕ್ಕು ನಿಂಗಷ್ಟೇ ಇರಬೇಕು ಅನ್ನೋ ಸ್ವಾರ್ಥ ಇಲ್ವೇನೆ ಎಂದ. ಸ್ವಾರ್ಥ ಇಟ್ಕೊಂಡು ನಿಮ್ಮನ್ನ ಕಟ್ಟಾಕೋಕೆ ಸಾಧ್ಯನಾ ಸರ್ ಎಂದಳು. ಹಾಗಂತ ಬೀದಿ ಬಸವನ ಹಾಗೆ ಮೇಯೋಗ್ಬಿಡ್ತೇನೆ ಎಂದಾಗ, ನಿಜವಾಗ್ಲೂ ಪ್ರೀತಿ ಮಾಡೋರನ್ನ ಕಟ್ಟಾಕೋ ಅವಶ್ಯಕತೆ ಇರಲ್ಲ, ಆ ಪ್ರೀತಿ ಸಾಕು ನಿಯತ್ತು ಕಾಪಾಡೋಕೆ ಎಂದವಳ ಮಾತಿಗೆ, ಅಂದರೆ ನಾನು ಯಾವ ಹುಡುಗಿನೂ ಹತ್ರ ಬಿಡಿಸ್ಕೊಳ್ಳಲ್ಲ ಅಂತ ಧೈರ್ಯನೂ ನಿಂಗೆ ಎಂದ. ಅಲ್ಲ ಸರ್, ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡ್ಕೊಳ್ಳೋ ಅವಕಾಶ, ನಿಮ್ಮ ಮನಸ್ಸಿಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ, ರಾತ್ರಿ ಫಲಿತಾಂಶ ಹೇಳಿ ಎಂದು ಹೊರಟವಳು ವಾಪಸ್ಸಾಗಿ, ರಾತ್ರಿ ನೀವು ಬ್ಯುಸಿ ಇರ್ತೀರೇನೋ, ಬೆಳಿಗ್ಗೆ ಹೇಳಿ, ಪರವಾಗಿಲ್ಲ ಎಂದು ಹೋದಳು. ಲಂಕಾಧಿಪತಿ ಇನ್ನು ಮುಂದೆ ಹೆದರಿ ಬೆದರಿಸಿ ಅವಳನ್ನು ತನ್ನ ತಾಳಕ್ಕೆ ಕುಣಿಸೋದು ಕಷ್ಟ ಸಾಧ್ಯ. ರಿಸಲ್ಟ್ ಬೇಕಂತೆ ರಿಸಲ್ಟ್ ಎಂದು ಬೈಕೊಂಡು, ಸಿಡುಕು ಸಿರಿ ನಾನು ನೋಡ್ತೀನಿ ಎಲ್ಲಿವರೆಗೂ ಈ ನಿನ್ನ ಕಿರಿಕಿರಿ ಎಂದ್ಕೊಂಡು ಆಫೀಸಿಗೆ ಹೊರಟ. ಒಂದಂತೂ ಅವನಿಗೆ ಗೊತ್ತಾಗಿತ್ತು ಅವಳಿಗೆ ಅವನ ಮೇಲೆ ನಂಬಿಕೆ ವಿಪರೀತವಿದೆ ಎಂದು. ಆದರೆ ಇನ್ನೂ ಅರ್ಥ ಆಗಿಲ್ಲ ಅವಳನ್ನು ಮತ್ತೆ ಹಳೆ ಸಿರಿ ಮಾಡೋದು ಹೇಗೆಂದು. ಆದರೆ ಅದು ಸುಲಭದ ಕೆಲಸ, ತಪ್ಪೊಪ್ಪಿ ಕ್ಷಮೆ ಕೇಳೋದು. ಆದರೆ ತಪ್ಪೊಪ್ಪೋಕೆ ತಯಾರಿಲ್ಲ ಭೂಪ. ನೋಡೋಣ ಲಂಕಾಧಿಪತಿ ಮಂಡೋದರಿನ ಹೇಗೆ ಕನ್ವಿನ್ಸ್ ಮಾಡ್ತಾನೆ ಅಂತ. ಅವಳು ಅವನ ಕ್ಷಮೆನ ನಿಜವಾಗ್ಲೂ ಒಪ್ತಾಳಾ? ಸಿಗುವ ಮತ್ತೆ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.